ನೋಡಿ, Narendra Modi ಯವರ ನಾಯಕತ್ವ ಯಾವ ರೀತಿ ಇದೆ ಅಂದರೆ, ಒಂದು ಯಾವುದಾದ್ರೂ ಒಂದು ಗುರಿ ಇಟ್ಟರೆ, ಯಾವುದನ್ನೋ ಒಂದು ಸಾಧನೆ ಮಾಡಬೇಕಂದ್ರೆ ಅದು ಗುರಿ ಮುಟ್ಟುವರೆಗೆ ಬಿಡದೇ ಇರುವಂಥ ನೇಚರು ಮೋದಿಜಿಯವ್ರದ್ದು. ಹಿಂದೆ ಅವರು ಗುಜರಾತದ ಮುಖ್ಯಮಂತ್ರಿ ಆಗಿದ್ದಾಗೂ ನಾನು ನೋಡಿದ್ದೀನಿ. RD prime minister ಇದ್ದಾಗ ಅಲ್ಲಿ ಹೋಗಿದ್ದೆ ಒಂದು ವಾರ ನಾನು. ಆಮೇಲೆ ಮುಖ್ಯಮಂತ್ರಿ ಇದ್ದಾಗೂ ಬೇರೆ ಬೇರೆ ಪ್ರೈಮ್ ಮಿನಿಸ್ಟರ್ ಸಭೆಗಳಲ್ಲಿ ನಾವು ಭೇಟಿ ಹಾಕಿದ್ವಿ. ಅವ್ರ ನೇಚರ್ ಅವತ್ತಿನಿಂದ ನೋಡಿದ್ದೀನಿ. ಇದೊಂದು ಸಾಧನೆ ಮಾಡ್ಬೇಕಂದ್ರೆ ಮಾಡೋದಿಲ್ಲ. ಈಗ 26 ಜನ ಅಮಾಯಕರನ್ನ, ಹಿಂದೂಗಳ ವ್ಯಕ್ತಿಗಳನ್ನು ಕೊಂದು ಹಾಕುವಂಥ ಕೆಲಸ Pakistan ಪ್ರೇರಿತವಾದಂಥ ಉಗ್ರಗಾಮಿಗಳು ಮಾಡಿದರು. ಆದಮೇಲೆ ಅದು ಅಡ್ಮಿಟೆಡ್ ಫ್ಯಾಕ್ಟ್. ಅದಾದಮೇಲೆ ಮೋದಿಜಿಯವರು ಏನೊಂದು ಕರೆ ಕೊಟ್ಟಿದ್ದರು, ಡೆಫಿನೆಟ್ಲಿ ಅಲ್ಲಿ ಹೋಗಿ ನುಗ್ಗಿ ನಾವು ಅವ್ರು ಕೊಂದು ಹಾಕ್ತೀವಿ ಅಂತ ಹೇಳಿ. ಹೀಗಾಗಿ ಉಗ್ರಗಾಮಿಗಳ ನೆಲೆಯನ್ನು ಇವತ್ತು ಧ್ವಂಸ ಮಾಡಿ ನೂರಾರು ಉಗ್ರಗಾಮಿಗಳು ಕೊಲ್ಲುವಂಥ ಕೆಲಸ ಇವತ್ತು ಸೈನಿಕರ ಮುಖಾಂತರ Narendra Modi ಮಾಡಿದ್ದಾರೆ. ಇದು Narendra Modi ಯವರ ನಾಯಕತ್ವಕ್ಕೆ ಸಿಕ್ಕಂಥ ಒಂದು ಜಯ ಅಂತ ನಾನು ಹೇಳ್ತೀನಿ. ಮತ್ತು ಸೈನಿಕರ ಪರಿಶ್ರಮ ಅವರು ಚಾಕಚಕ್ಯತೆ ಇದರ ಮೇಲೆ ಇನ್ವಾಲ್ವ್ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈಗ ಅಷ್ಟಾದ ಮೇಲೆ ಏರ್ ಸ್ಟ್ರೈಕ್ ಆಯಿತು. ಆದಮೇಲೆ ಮುಂದೆ ಮತ್ತೆ ಅವರು ಕೌಂಟರ್ ಅಟ್ಯಾಕ್ ಮಾಡಿದಾಗ ಆವಾಗೂ ಬಿಡಲಿಲ್ಲ. ಆವಾಗೂ ಸಹಿತ ಅವರ ಡ್ರೋನ್ಗಳನ್ನು, ಅದು ನಮ್ಮ ಸ್ವದೇಶಿ ನಿರ್ಮಿತ ಆದಂಥ ಬ್ರಹ್ಮೋಸ್, ಯಾಕಂದ್ರೆ ನಾನು ಡಿಫೆನ್ಸ್ ಕಮಿಟಿಯಲ್ಲಿ ಇದ್ದೇನೆ, ನಾನು ಇದಕ್ಕೆ ಹೋಗಿದ್ದೆ ತ್ರಿವೇಂದ್ರಮ್ಗೆ ಮತ್ತು ಹೈದರಾಬಾದ್ಗೆ ಹೋಗಿದ್ದೆ, ಎಲ್ಲಿ DRDO ಆಫೀಸಿಗೆ ಹೋಗಿದ್ದೆ, ಎಲ್ಲಿ ಬ್ರಹ್ಮೋಸ್ ತಯಾರಿ ಆಗ್ತವೆ ಅಲ್ಲಿನೂ ಸಹಿತ ವಿಸಿಟ್ ಮಾಡಿದ್ದೆ. ಅವತ್ತು ನಮ್ಮ ಅಲ್ಲಿ ಹಿರಿಯ ಅಧಿಕಾರಿ ಹೇಳಿದರು, ಇದು ಜಗತ್ತಿನಲ್ಲಿ ಅತ್ಯಂತ ಪ್ರಬಲವಾದಂಥದ್ದು ಬ್ರಹ್ಮೋಸ್ತ್ರ ಅನ್ನುವಂಥದ್ದನ್ನು ಅವತ್ತು ಹೇಳಿದರು. ಅದು ನನಗೆ ಇಷ್ಟು ಸಡನ್ನಾಗಿ ಕೆಲವೇ ದಿವಸಗಳಲ್ಲಿ ಅದು ಪ್ರಯೋಗ ಆಗ್ತದೆ ಅಂತ ನಾನು ಕಲ್ಪನೆ ಮಾಡಿರಲಿಲ್ಲ ಅಲ್ಲಿ ಹೋಗಿ ವಿಸಿಟ್ ಮಾಡಿದಾಗ. ಇವತ್ತು ಅದರ ಶಕ್ತಿ ಏನು ಅನ್ನೋದು ಗುರುತಾಗಿದೆ. ಮತ್ತು ಅಷ್ಟೇ ಅಲ್ಲ, ಆವಾಗ ಹೇಳ್ತಿದ್ರು ನಮ್ಮ ಇಂಜಿನಿಯರಿಂಗ್ ವಿಜ್ಞಾನಿಗಳು ಹೇಳ್ತಿದ್ರು ಅಲ್ಲಿ ನಮ್ಮ ಮೀಟಿಂಗ್ ಆದಾಗ, ಇಲ್ಲ ರೀ, ಈಗಾಗಲೇ ನಮಗೆ ಕೆಲವೊಂದು 3-4 ಕಂಟ್ರಿಗಳಿಂದ ಆರ್ಡರ್ಸ್ ಬರ್ತಾಯಿದ್ದಾವೆ, ಇದು ಉತ್ಪಾದನೆ ಮಾಡಿ ನಮ್ಗೆ ಕಳಿಸಿಕೊಡ್ರಿ ಅಂಥೇಳಿ. ಈಗ ಮತ್ತು ಅದು ಇನ್ನೂ ಜಾಸ್ತಿ ಆಗಿದೆ. ಈಗ ಇದಾದಮೇಲೆ ಅದು ಸಕ್ಸಸ್ ಆದಮೇಲೆ ಇನ್ನೂ ಜಾಸ್ತಿ ಆಗಿದೆ. ಅಂದರೆ ಮೊದಲು ನಾವು ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ತೊಗೊಂಬರ್ತಿದ್ವಿ, ನಾವು ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ತೊಗೊಂಬರ್ತಿದ್ವಿ, ಖರೀದಿ ಮಾಡ್ತಿದ್ವಿ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡಿ ಅದನ್ನು ಬೇರೆ ದೇಶಗಳಿಗೆ ಹೋಗುವಂಥದ್ದಕ್ಕೆ ವ್ಯವಸ್ಥೆ ಏನಾಗಿದೆಯಲ್ಲ, ಇದು ಮೋದಿಜಿಯವ್ರ ಕಾಲದಲ್ಲಿ ಮಾತ್ರ. ಕಾಂಗ್ರೆಸ್ ಕಾಲದಲ್ಲಿ ಯಾಕಾಗಿಲ್ಲ? ಯಾವಾಗಲೂ ಬೇರೆ ದೇಶದಿಂದ ಶಸ್ತ್ರಾಸ್ತ್ರ ತರುವಂಥ ಕೆಲಸ ಮಾಡ್ತಿದ್ರು, ಖರೀದಿ ಮಾಡ್ತಿದ್ರು. ಆದರೆ ಇವತ್ತು ನಮ್ಮ ದೇಶದಲ್ಲಿ ಉತ್ಪಾದನೆ ಆದಂಥ ಶಸ್ತ್ರಾಸ್ತ್ರಗಳಿಂದ ನಾವು ಹೊಡೆದಾಕ್ತಿದ್ದೇವೆ. ಇಡೀ ಇಡೀ ಜಗತ್ತಿಗೆ ಒಂದು ಸಂದೇಶ ಹೋಗಿದೆ. ಈ ರೀತಿಯಾದಂಥ ಒಂದು ವಾತಾವರಣ ಬಹುಶಃ ದೇಶದಲ್ಲಿ ಯಾವಾಗೂ ಇರಲಿಲ್ಲ. ಅದಕ್ಕಾಗಿ ಒಂದು ನಾನು ಹೇಳ್ತೀನಿ, ಇವತ್ತು ಎಲ್ಲ ರೀತಿಯಾದಂಥದ್ದು ಎಲ್ಲ ವಿದೇಶಿಗಳನ್ನು ದೇಶ ವಿದೇಶಗಳಲ್ಲಿ ಇವತ್ತು Pakistan ಮಾಡಿದಂಥ ತಪ್ಪನ್ನು ಉಗ್ರಗಾಮಿಗಳಿಗೆ ಏನೊಂದು ಉತ್ತೇಜನ ಕೊಡ್ತಾ ಇದೆ, ಇದು ಹೇಳುವಂಥ ಕೆಲಸನೂ ಆಗಬೇಕು. ಕೇವಲ ನಾವಿಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರೆ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ಮೋದಿಜಿಯವರು ಏನು ನಿರ್ಧಾರ ಕೈಗೊಂಡಿದ್ದಾರೆ, ನಮ್ಮ ದೇಶದಲ್ಲಿರುವಂಥ ಪ್ರಮುಖ ರಾಜಕಾರಣಿಗಳು, ಅದರಲ್ಲಿ ಎಲ್ಲ ಪಾರ್ಟಿ ಸರ್ವಪಕ್ಷಗಳ ರಾಜಕಾರಣಿಗಳ ಒಂದು ತಂಡವನ್ನು ಬೇರೆ ಬೇರೆ ದೇಶಗಳಿಗೆ ಇವತ್ತು ಈ ರೀತಿಯಾದಂಥ ಒಂದು ಏನು ಮೊನ್ನೆದ ಆದಂಥ ಯುದ್ಧ ಇರ್ಬೋದು, ಅಟ್ಯಾಕ್ ಇರ್ಬೋದು, ಉಗ್ರಗಾಮಿಗಳ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದಿರ್ಬೋದು, Pakistan ದ ಮೇಲೆ ಅಟ್ಯಾಕು, Pakistan ಏನು ತಪ್ಪು ಮಾಡ್ತಾಯಿದೆ, ಇದೆಲ್ಲವನ್ನು ತಿಳಿಸಿ ಹೇಳುವಂಥದ್ದು, ಕನ್ವಿನ್ಸ್ ಮಾಡುವಂಥದ್ದು ಹಲವಾರು ದೇಶಗಳಿಗೆ ಒಂದು ಡೆಲಿಗೇಷನ್ ಫಸ್ಟ್ ಟೈಮ್ ಬಹುಶಃ ಯಾವುದೇ ನಮ್ಮ ದೇಶದ ಇತಿಹಾಸದಲ್ಲಿ ಈ ರೀತಿ ಆಲ್ ಪಾರ್ಟಿ ಡೆಲಿಗೇಷನ್ ಕಳಿಸುವಂಥ ವ್ಯವಸ್ಥೆ ಇರಲಿಲ್ಲ. ಹೀಗಾಗಿ ಇವತ್ತು ಎಲ್ಲ ಪಕ್ಷದವರು ಇದಕ್ಕೆ ಒಪ್ಕೊಂಡಿದ್ದು ಒಂದು ಸಂತೋಷದ ಸಂಗತಿ. ಎಲ್ಲರೂ ಕೂಡ್ಕೊಂಡು ಇವತ್ತು ಕೆಲಸ ಮಾಡಿದಾಗ ದೇಶಕ್ಕೆ ಒಂದು ಶಕ್ತಿ ಬರಲಿಕ್ಕೆ ಸಾಧ್ಯತೆ. ಮೋದಿಯವರ ಈ ಒಂದು ರಾಜತಾಂತ್ರಿಕವಾದಂಥ ಒಂದು ನಡೆಯದಲ್ಲ, ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ ಕಮಿಂಗ್ ಡೇಸ್ ಇದು ಭಾಳ ಫ್ರೂಟ್ಫುಲ್ ಆಗ್ತದೆ ಮತ್ತು ಒಳ್ಳೆಯ ರೀತಿಯಾದಂಥ ರಕ್ಷಣೆ ನಮ್ಮ ದೇಶಕ್ಕೆ ಸಿಗ್ತದೆ.
ಈಗ Narendra Modi ಅವರು ಕಾಶ್ಮೀರ ಬಾರ್ಡರ್ಗಳಿಗೆ ವಿಸಿಟ್ ಕೊಡ್ತಕ್ಕಂಥ ಪ್ಲ್ಯಾನ್ ಇದೆ, ಆ ಬಗ್ಗೆಯೂ ಟೀಕೆಯನ್ನು ಮಾಡ್ತಾರೆ. ಈಗ ಯಾಕೆ ಹೋಗ್ತಾ ಇದ್ದಾರೆ ಅನ್ನೋದನ್ನು ಕಾಂಗ್ರೆಸ್ ನಾಯಕರು ಟೀಕೆ ಮಾಡ್ತಾ ಇದ್ದಾರೆ.
ಅದು ಏನಾಗಿದೆ, ಮೋದಿಜಿಯವರ ಪ್ರತಿಯೊಂದು ಹೆಜ್ಜೆಯನ್ನು ಟೀಕೆ ಮಾಡೋದಾಗಿದೆ. ಪ್ರತಿಯೊಂದು ಹೆಜ್ಜೆಯನ್ನು ಅವರೇನು ಎಲ್ಲಿ ಹೋದ್ರೆ, ಭಾಷಣ ಮಾಡಿದ್ರೆ, ಮಾತಾಡಿದರೆ ನೀವೇನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ಸವರು ಇಲ್ಲಿವರೆಗೆ ಏನೂ ಮಾಡಲಿಲ್ಲ. ಆದರೆ ಇವತ್ತು ಏನಾದರೂ ಮೋದಿಜಿಯವ್ರ ಹೆಜ್ಜೆಗಳನ್ನ ಇಟ್ಟರೆ ಅದಕ್ಕೂ ಟೀಕೆ ಮಾಡುವಂಥದ್ದು. ಬಾರ್ಡರ್ವರೆಗೆ ಇವತ್ತೊಬ್ಬ ಪ್ರಧಾನಮಂತ್ರಿ ಹೋಗ್ತಾನಂತಂದರೆ ಅದು ಇಂಥ ಒಂದು ಸಂದರ್ಭದಲ್ಲಿ, ಟೆನ್ಷನ್ ಇರುವಂಥ ಸಂದರ್ಭದಲ್ಲಿ ಇವತ್ತು ಬಾರ್ಡರ್ದ ಸಮೀಪ ಹೋಗಿ ಇವತ್ತು ಅಲ್ಲಿ ಜನರ ಉದ್ದೇಶಿಸಿ ಅವ್ರಿಗೆ ಸಮಾಧಾನ ಮಾಡುವಂಥ ಕೆಲಸ ಒಬ್ಬ ಪ್ರಧಾನಮಂತ್ರಿ ಮಾಡ್ತಾರಂದರೆ ಅದು ಅಪ್ರಿಷಿಯೇಟ್ ಮಾಡಬೇಕು. ರಾಹುಲ್ ಗಾಂಧಿ ಹೋಗಲಿ ಅಲ್ಲೇ ಬಾರ್ಡರ್ಗೆ, ಯಾರು ಬೇಡ ಅಂತಾರೆ, ಅವರು ಹೋಗಿ ಸಮಾಧಾನ ಮಾಡಲಿ, ಭೇಟಿಯಾಗಲಿ ಅವರು ಸಂತ್ರಸ್ತರನ್ನ. ಅದು ಬಿಟ್ಟು ಮೋದಿಜಿಯವ್ರ ಪ್ರತಿಯೊಂದು ಹೆಜ್ಜೆಯನ್ನು ಟೀಕೆ ಮಾಡುವಂಥದ್ದು. ಇವತ್ತು ಆ ಕಾಂಗ್ರೆಸ್ಸಿನ ಕೆಲವು ಶಾಸಕರು, ಮಂತ್ರಿಗಳು ಯಾವ ರೀತಿ ಬೇಜವಾಬ್ದಾರಿಯಾಗಿ ಟೀಕೆ ಮಾಡ್ತಾರೆ ನೋಡಿದರೆ ನಾಚಿಕೆ ಬರಬೇಕು ಇವರಿಗೆಲ್ಲ. ಇವರ ಮಾನ ಮರ್ಯಾದೆ ಏನಾರು ನಾಚಿಕೆ ಇದ್ದರೆ, ಈ ದೇಶದ ಬಗ್ಗೆ ಅಭಿಮಾನ ಇದ್ದರೆ ಈ ರೀತಿ ಹೇಳಿಕೆಗಳನ್ನು ಕೊಡಬಾರ್ದು. ಈ ಚಿಲ್ಲರೆ ಹೇಳಿಕೆಗಳು ಇವೆಲ್ಲ. ಹೀಗಾಗಿ ಈ ರೀತಿಯಾದಂಥ ಚಿಲ್ಲರೆ ಹೇಳಿಕೆಗಳನ್ನು ಪ್ರೋತ್ಸಾಹ ಮಾಡುವಂಥದ್ದು ಕಾಂಗ್ರೆಸ್ಸಲ್ಲಿ ನಡೀತಾ ಇದೆ. ನಾ ಹೇಳ್ತೇನೆ, ಇವತ್ತು ಸಂತೋಷ್ ಲಾಡ್ ಇರ್ಬೋದು ಇಲ್ಲಿ, ಅಥವಾ ಮೊನ್ನೆ ಕೊಯತ್ತೂರು ಮಂಜು ಇರ್ಬೋದು, ಕೊಟ್ಟೂರು ಮಂಜು ಇರ್ಬೋದು.
Kothur Manjunath, Kothur Manjunath,
ಆದರೆ ಅದೇ ಪಾರ್ಟಿಯ ಹಿರಿಯ ನಾಯಕರು ಇವರೆಲ್ಲ ನ್ಯಾಷನಲ್ ಲೆವೆಲ್ ಲೀಡರ್ಸ್ ಅಲ್ಲಲ್ಲ ಇವರೆಲ್ಲ, ಕೋಲಾರ ಲೀಡರು, ಇನ್ನೊಬ್ರು ಇಲ್ಲೇ ಕಲಘಟಗಿಯವರು. ಆದರೆ ನ್ಯಾಷನಲ್ ಲೀಡರ್ಸ್ ಶಶಿ ತರೂರ್ ಇವತ್ತು ಯಾವ ರೀತಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅಂದರೆ ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ.
Chidambaram,
ಚಿದಂಬರಂ ಯಾವ ರೀತಿ ಬ್ಯಾಲೆನ್ಸ್ಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ. ಆ ರೀತಿ ಮನೀಶ್ ತಿವಾರಿ ಅಂದರೆ ಯಾರು ಯಾವ ರೀತಿ ಮ್ಯಾಚ್ಯೂರ್ಡ್ ಲೀಡರ್ಸ್ ಇರ್ತಾರೆ, ಅದು ಯಾವುದೇ ಪಾರ್ಟಿ ಇರಲಿ, you have to appreciate. ಆದರೆ ಇಮ್ಯಾಚ್ಯೂರ್ಡ್ ಇಂಥ ಚಿಲ್ಲರೆ ಬುದ್ಧಿಯ ಜನ ಇದಾರಲ್ಲ, ಕೇವಲ ಪ್ರಚಾರಕ್ಕೆ ಸಲುವಾಗಿ ಈ ರೀತಿ ಅದರಿಂದ ಏನೋ ಹೈಕಮಾಂಡ್ ಪ್ಲೀಸ್ ಮಾಡೋ ಸಲುವಾಗಿ ಏನೋ ಈ ರೀತಿ ಹೇಳಿಕೆ ಕೊಡ್ತಾರೆ, ಚಿಲ್ಲರೆ ಹೇಳಿಕೆ. ಇದರಿಂದ ಅವರೇನು ಉದ್ಧಾರ ಆಗೋದಿಲ್ಲ ಮತ್ತು ಮೋದಿಯವರ ಇಮ್ಯಾಜಿಗೆ ಏನು ಧಕ್ಕಿನೂ ಆಗೋದಿಲ್ಲ. ಮೋದಿಯವ್ರ ಮುಂದೆ ಇವರೇನೋ ಅಲ್ಲ ಅಲ್ಲ ಅಂತ ನಾನು ಹೇಳ್ತೇನೆ. ನೋಡಿ, Narendra Modi ಯವರ ನಾಯಕತ್ವ ಯಾವ ರೀತಿ ಇದೆ ಅಂದರೆ, ಒಂದು ಯಾವುದಾದರೂ ಒಂದು ಗುರಿ ಇಟ್ಟರೆ ಯಾವುದನ್ನೋ ಒಂದು ಸಾಧನೆ ಮಾಡ್ಬೇಕಂದ್ರೆ ಅದು ಗುರಿ ಮುಟ್ಟುವರೆಗೆ ಬಿಡದೇ ಇರುವಂಥ ನೇಚರು ಮೋದಿಜಿಯವ್ರದ್ದು. ಹಿಂದೆ ಅವರು ಗುಜರಾತದ ಮುಖ್ಯಮಂತ್ರಿ ಆಗಿದ್ದಾಗೂ ನಾನು ನೋಡಿದ್ದೀನಿ. RD prime minister ಇದ್ದಾಗ ಅಲ್ಲಿ ಹೋಗಿದ್ದೆ ಒಂದು ವಾರ ನಾನು. ಆಮೇಲೆ ಮುಖ್ಯಮಂತ್ರಿ ಇದ್ದಾಗೂ ಬೇರೆ ಬೇರೆ ಪ್ರೈಮ್ ಮಿನಿಸ್ಟರ್ ಸಭೆಗಳಲ್ಲಿ ನಾವು ಭೇಟಿ ಹಾಕಿದ್ವಿ. ಅವ್ರ ನೇಚರ್ ಅವತ್ತಿನಿಂದ ನೋಡಿದ್ದೀನಿ. ಇದೊಂದು ಸಾಧನೆ ಮಾಡ್ಬೇಕಂದ್ರೆ ಮಾಡೋದಿಲ್ಲ. ಈಗ 26 ಜನ ಅಮಾಯಕರನ್ನ, ಹಿಂದೂಗಳ ವ್ಯಕ್ತಿಗಳನ್ನು ಕೊಂದು ಹಾಕುವಂಥ ಕೆಲಸ Pakistan ಪ್ರೇರಿತವಾದಂಥ ಉಗ್ರಗಾಮಿಗಳು ಮಾಡಿದರು. ಆದಮೇಲೆ ಅದು ಅಡ್ಮಿಟೆಡ್ ಫ್ಯಾಕ್ಟ್. ಅದಾದಮೇಲೆ ಮೋದಿಜಿಯವರು ಏನೊಂದು ಕರೆ ಕೊಟ್ಟಿದ್ದರು, ಡೆಫಿನೆಟ್ಲಿ ಅಲ್ಲಿ ಹೋಗಿ ನುಗ್ಗಿ ನಾವು ಅವ್ರು ಕೊಂದು ಹಾಕ್ತೀವಿ ಅಂತ ಹೇಳಿ. ಹೀಗಾಗಿ ಉಗ್ರಗಾಮಿಗಳ ನೆಲೆಯನ್ನು ಇವತ್ತು ಧ್ವಂಸ ಮಾಡಿ ನೂರಾರು ಉಗ್ರಗಾಮಿಗಳು ಕೊಲ್ಲುವಂಥ ಕೆಲಸ ಇವತ್ತು ಸೈನಿಕರ ಮುಖಾಂತರ Narendra Modi ಮಾಡಿದ್ದಾರೆ. ಇದು ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಸಿಕ್ಕಂಥ ಒಂದು ಜಯ ಅಂತ ನಾನು ಹೇಳ್ತೀನಿ. ಮತ್ತು ಸೈನಿಕರ ಪರಿಶ್ರಮ ಅವರು ಚಾಕಚಕ್ಯತೆ ಇದರ ಮೇಲೆ ಇನ್ವಾಲ್ವ್ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈಗ ಅಷ್ಟಾದ ಮೇಲೆ ಏರ್ ಸ್ಟ್ರೈಕ್ ಆಯಿತು. ಆದಮೇಲೆ ಮುಂದೆ ಮತ್ತೆ ಅವರು ಕೌಂಟರ್ ಅಟ್ಯಾಕ್ ಮಾಡಿದಾಗ ಆವಾಗೂ ಬಿಡಲಿಲ್ಲ. ಆವಾಗೂ ಸಹಿತ ಅವರ ಡ್ರೋನ್ಗಳನ್ನು, ಅದು ನಮ್ಮ ಸ್ವದೇಶಿ ನಿರ್ಮಿತ ಆದಂಥ ಬ್ರಹ್ಮೋಸ್, ಯಾಕಂದ್ರೆ ನಾನು ಡಿಫೆನ್ಸ್ ಕಮಿಟಿಯಲ್ಲಿ ಇದ್ದೇನೆ, ನಾನು ಇದಕ್ಕೆ ಹೋಗಿದ್ದೆ ತ್ರಿವೇಂದ್ರಮ್ಗೆ ಮತ್ತು ಹೈದರಾಬಾದ್ಗೆ ಹೋಗಿದ್ದೆ, ಎಲ್ಲಿ DRDO ಆಫೀಸಿಗೆ ಹೋಗಿದ್ದೆ, ಎಲ್ಲಿ ಬ್ರಹ್ಮೋಸ್ ತಯಾರಿ ಆಗ್ತವೆ ಅಲ್ಲಿನೂ ಸಹಿತ ವಿಸಿಟ್ ಮಾಡಿದ್ದೆ. ಅವತ್ತು ನಮ್ಮ ಅಲ್ಲಿ ಹಿರಿಯ ಅಧಿಕಾರಿ ಹೇಳಿದರು, ಇದು ಜಗತ್ತಿನಲ್ಲಿ ಅತ್ಯಂತ ಪ್ರಬಲವಾದಂಥದ್ದು ಬ್ರಹ್ಮೋಸ್ತ್ರ ಅನ್ನುವಂಥದ್ದನ್ನು ಅವತ್ತು ಹೇಳಿದರು. ಅದು ನನಗೆ ಇಷ್ಟು ಸಡನ್ನಾಗಿ ಕೆಲವೇ ದಿವಸಗಳಲ್ಲಿ ಅದು ಪ್ರಯೋಗ ಆಗ್ತದೆ ಅಂತ ನಾನು ಕಲ್ಪನೆ ಮಾಡಿರಲಿಲ್ಲ ಅಲ್ಲಿ ಹೋಗಿ ವಿಸಿಟ್ ಮಾಡಿದಾಗ. ಇವತ್ತು ಅದರ ಶಕ್ತಿ ಏನು ಅನ್ನೋದು ಗುರುತಾಗಿದೆ. ಮತ್ತು ಅಷ್ಟೇ ಅಲ್ಲ, ಆವಾಗ ಹೇಳ್ತಿದ್ರು ನಮ್ಮ ಇಂಜಿನಿಯರಿಂಗ್ ವಿಜ್ಞಾನಿಗಳು ಹೇಳ್ತಿದ್ರು ಅಲ್ಲಿ ನಮ್ಮ ಮೀಟಿಂಗ್ ಆದಾಗ, ಇಲ್ಲ ರೀ ಈಗಾಗಲೇ ನಮಗೆ ಕೆಲವೊಂದು 3-4 ಕಂಟ್ರಿಗಳಿಂದ ಆರ್ಡರ್ಸ್ ಬರ್ತಾ ಇದ್ದಾವೆ, ಇದು ಉತ್ಪಾದನೆ ಮಾಡಿ ನಮ್ಗೆ ಕಳಿಸಿಕೊಡ್ರಿ ಅಂಥೇಳಿ. ಈಗ ಮತ್ತು ಅದು ಇನ್ನೂ ಜಾಸ್ತಿ ಆಗಿದೆ. ಈಗ ಇದಾದಮೇಲೆ ಅದು ಸಕ್ಸಸ್ ಆದಮೇಲೆ ಇನ್ನೂ ಜಾಸ್ತಿ ಆಗಿದೆ. ಅಂದರೆ ಮೊದಲು ನಾವು ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ತೊಗೊಂಬರ್ತಿದ್ವಿ, ನಾವು ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ತೊಗೊಂಬರ್ತಿದ್ವಿ, ಖರೀದಿ ಮಾಡ್ತಿದ್ವಿ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡಿ ಅದನ್ನು ಬೇರೆ ದೇಶಗಳಿಗೆ ಹೋಗುವಂಥದ್ದಕ್ಕೆ ವ್ಯವಸ್ಥೆ ಏನಾಗಿದೆಲ್ಲ, ಇದು ಮೋದಿಜಿಯವ್ರ ಕಾಲದಲ್ಲಿ ಮಾತ್ರ. ಕಾಂಗ್ರೆಸ್ ಕಾಲದಲ್ಲಿ ಯಾಕಾಗಿಲ್ಲ? ಯಾವಾಗಲೂ ಬೇರೆ ದೇಶದಿಂದ ಶಸ್ತ್ರಾಸ್ತ್ರ ತರುವಂಥ ಕೆಲಸ ಮಾಡ್ತಿದ್ರು, ಖರೀದಿ ಮಾಡ್ತಿದ್ರು. ಆದರೆ ಇವತ್ತು ನಮ್ಮ ದೇಶದಲ್ಲಿ ಉತ್ಪಾದನೆ ಆದಂಥ ಶಸ್ತ್ರಾಸ್ತ್ರಗಳಿಂದ ನಾವು ಹೊಡೆದಾಕ್ತಿದ್ದೇವೆ. ಇಡೀ ಇಡೀ ಜಗತ್ತಿಗೆ ಒಂದು ಸಂದೇಶ ಹೋಗಿದೆ. ಈ ರೀತಿಯಾದಂಥ ಒಂದು ವಾತಾವರಣ ಬಹುಶಃ ದೇಶದಲ್ಲಿ ಯಾವಾಗೂ ಇರಲಿಲ್ಲ. ಅದಕ್ಕಾಗಿ ಒಂದು ನಾನು ಹೇಳ್ತೀನಿ, ಇವತ್ತು ಎಲ್ಲ ರೀತಿಯಾದಂಥದ್ದು ಎಲ್ಲ ವಿದೇಶಿಗಳನ್ನು ದೇಶ ವಿದೇಶಗಳಲ್ಲಿ ಇವತ್ತು Pakistan ಮಾಡಿದಂಥ ತಪ್ಪನ್ನು ಉಗ್ರಗಾಮಿಗಳಿಗೆ ಏನೊಂದು ಉತ್ತೇಜನ ಕೊಡ್ತಾ ಇದೆ, ಇದು ಹೇಳುವಂಥ ಕೆಲಸನೂ ಆಗಬೇಕು. ಕೇವಲ ನಾವಿಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರೆ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ಮೋದಿಜಿಯವರು ಏನು ನಿರ್ಧಾರ ಕೈಗೊಂಡಿದ್ದಾರೆ, ನಮ್ಮ ದೇಶದಲ್ಲಿರುವಂಥ ಪ್ರಮುಖ ರಾಜಕಾರಣಿಗಳು, ಅದರಲ್ಲಿ ಎಲ್ಲ ಪಾರ್ಟಿ ಸರ್ವ ಪಕ್ಷಗಳ ರಾಜಕಾರಣಿಗಳ ಒಂದು ತಂಡವನ್ನು ಬೇರೆ ಬೇರೆ ದೇಶಗಳಿಗೆ ಇವತ್ತು ಈ ರೀತಿಯಾದಂಥ ಒಂದು ಏನು ಮೊನ್ನೆದ ಆದಂಥ ಯುದ್ಧ ಇರ್ಬೋದು, ಅಟ್ಯಾಕ್ ಇರ್ಬೋದು, ಉಗ್ರಗಾಮಿಗಳ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದಿರ್ಬೋದು, Pakistan ಮೇಲೆ ಅಟ್ಯಾಕು, Pakistan ಏನು ತಪ್ಪು ಮಾಡ್ತಾಯಿದೆ, ಇದೆಲ್ಲವನ್ನು ತಿಳಿಸಿ ಹೇಳುವಂಥದ್ದು, ಕನ್ವಿನ್ಸ್ ಮಾಡುವಂಥದ್ದು ಹಲವಾರು ದೇಶಗಳಿಗೆ ಒಂದು ಡೆಲಿಗೇಷನ್ ಫಸ್ಟ್ ಟೈಮ್ ಬಹುಶಃ ಯಾವುದೇ ನಮ್ಮ ದೇಶದ ಇತಿಹಾಸದಲ್ಲಿ ಈ ರೀತಿ ಆಲ್ ಪಾರ್ಟಿ ಡೆಲಿಗೇಷನ್ ಕಳಿಸುವಂಥ ವ್ಯವಸ್ಥೆ ಇರಲಿಲ್ಲ. ಹೀಗಾಗಿ ಇವತ್ತು ಎಲ್ಲ ಪಕ್ಷದವರು ಇದಕ್ಕೆ ಒಪ್ಕೊಂಡಿದ್ದು ಒಂದು ಸಂತೋಷದ ಸಂಗತಿ. ಎಲ್ಲರೂ ಕೂಡ್ಕೊಂಡು ಇವತ್ತು ಕೆಲಸ ಮಾಡಿದಾಗ ದೇಶಕ್ಕೆ ಒಂದು ಶಕ್ತಿ ಬರ್ಲಿಕ್ಕೆ ಸಾಧ್ಯತೆ. ಮೋದಿಯವರ ಈ ಒಂದು ರಾಜತಾಂತ್ರಿಕವಾದಂಥ ಒಂದು ನಡೆ ಇದೆಲ್ಲ ಬಹುಶಃ ಬರುವಂಥ ದಿವಸಗಳಲ್ಲಿ ಇನ್ನು ಕಮಿಂಗ್ ಡೇಸ್ ಇದು ಭಾಳ ಫ್ರೂಟ್ಫುಲ್ ಆಗ್ತದೆ ಮತ್ತು ಒಳ್ಳೆಯ ರೀತಿಯಾದಂಥ ರಕ್ಷಣೆ ನಮ್ಮ ದೇಶಕ್ಕೆ ಸಿಗ್ತದೆ.
ಈಗ Narendra Modi ಕಾಶ್ಮೀರ ಬಾರ್ಡರ್ಗಳಿಗೆ ವಿಸಿಟ್ ಕೊಡ್ತಕ್ಕಂಥ ಪ್ಲ್ಯಾನ್ ಇದೆ, ಆ ಬಗ್ಗೆಯೂ ಟೀಕೆಯನ್ನು ಮಾಡ್ತಾರೆ. ಈಗ ಯಾಕೆ ಹೋಗ್ತಾ ಇದ್ದಾರೆ ಅನ್ನೋದನ್ನು ಕಾಂಗ್ರೆಸ್ ನಾಯಕರು ಟೀಕೆ ಮಾಡ್ತಾ ಇದ್ದಾರೆ.
ಅದು ಏನಾಗಿದೆ, ಮೋದಿಜಿಯವರ ಪ್ರತಿಯೊಂದು ಹೆಜ್ಜೆಯನ್ನು ಟೀಕೆ ಮಾಡೋದಾಗಿದೆ. ಪ್ರತಿಯೊಂದು ಹೆಜ್ಜೆಯನ್ನು ಅವರೇನು ಎಲ್ಲಿ ಹೋದ್ರೆ, ಭಾಷಣ ಮಾಡಿದ್ರೆ, ಮಾತಾಡಿದರೆ ನೀವೇನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ಸವರು ಇಲ್ಲಿವರೆಗೆ ಏನೂ ಮಾಡಲಿಲ್ಲ. ಆದರೆ ಇವತ್ತು ಏನಾದರೂ ಮೋದಿಜಿಯವ್ರ ಹೆಜ್ಜೆಗಳನ್ನ ಇಟ್ಟರೆ ಅದಕ್ಕೂ ಟೀಕೆ ಮಾಡುವಂಥದ್ದು. ಬಾರ್ಡರ್ವರೆಗೆ ಇವತ್ತೊಬ್ಬ ಪ್ರಧಾನಮಂತ್ರಿ ಹೋಗ್ತಾನಂತಂದರೆ ಅದು ಇಂಥ ಒಂದು ಸಂದರ್ಭದಲ್ಲಿ, ಟೆನ್ಷನ್ ಇರುವಂಥ ಸಂದರ್ಭದಲ್ಲಿ ಇವತ್ತು ಬಾರ್ಡರ್ದ ಸಮೀಪ ಹೋಗಿ ಇವತ್ತು ಅಲ್ಲಿ ಜನರ ಉದ್ದೇಶಿಸಿ ಅವ್ರಿಗೆ ಸಮಾಧಾನ ಮಾಡುವಂಥ ಕೆಲಸ ಒಬ್ಬ ಪ್ರಧಾನಮಂತ್ರಿ ಮಾಡ್ತಾರಂದರೆ ಅದು ಅಪ್ರಿಷಿಯೇಟ್ ಮಾಡಬೇಕು. ರಾಹುಲ್ ಗಾಂಧಿ ಹೋಗಲಿ ಅಲ್ಲೇ ಬಾರ್ಡರ್ಗೆ, ಯಾರು ಬೇಡ ಅಂತಾರೆ, ಅವರು ಹೋಗಿ ಸಮಾಧಾನ ಮಾಡಲಿ, ಭೇಟಿಯಾಗಲಿ ಅವರು ಸಂತ್ರಸ್ತರನ್ನ. ಅದು ಬಿಟ್ಟು ಮೋದಿಜಿಯವ್ರ ಪ್ರತಿಯೊಂದು ಹೆಜ್ಜೆಯನ್ನು ಟೀಕೆ ಮಾಡುವಂಥದ್ದು. ಇವತ್ತು ಆ ಕಾಂಗ್ರೆಸ್ಸಿನ ಕೆಲವು ಶಾಸಕರು, ಮಂತ್ರಿಗಳು ಯಾವ ರೀತಿ ಬೇಜವಾಬ್ದಾರಿಯಾಗಿ ಟೀಕೆ ಮಾಡ್ತಾರೆ ನೋಡಿದರೆ ನಾಚಿಕೆ ಬರಬೇಕು ಇವರಿಗೆಲ್ಲ. ಇವರ ಮಾನ ಮರ್ಯಾದೆ ಏನೋ ನಾಚಿಕೆ ಇದ್ದರೆ, ಈ ದೇಶದ ಬಗ್ಗೆ ಅಭಿಮಾನ ಇದ್ದರೆ ಈ ರೀತಿ ಹೇಳಿಕೆಗಳನ್ನು ಕೊಡಬಾರ್ದು. ಈ ಚಿಲ್ಲರೆ ಹೇಳಿಕೆಗಳು ಇವೆಲ್ಲ. ಹೀಗಾಗಿ ಈ ರೀತಿಯಾದಂಥ ಚಿಲ್ಲರೆ ಹೇಳಿಕೆಗಳನ್ನು ಪ್ರೋತ್ಸಾಹ ಮಾಡುವಂಥದ್ದು ಕಾಂಗ್ರೆಸ್ಸಲ್ಲಿ ನಡೀತಾ ಇದೆ. ನಾ ಹೇಳ್ತೇನೆ, ಇವತ್ತು ಸಂತೋಷ್ ಲಾಡ್ ಇರ್ಬೋದು ಇಲ್ಲಿ, ಅಥವಾ ಮೊನ್ನೆ Kothur Manju ಇರ್ಬೋದು, Kothur Manju ಇರ್ಬೋದು.
Kothur Manjunath, Kothur Manjunath,
ಆದರೆ ಅದೇ ಪಾರ್ಟಿಯ ಹಿರಿಯ ನಾಯಕರು ಇವರೆಲ್ಲ ನ್ಯಾಷನಲ್ ಲೆವೆಲ್ ಲೀಡರ್ಸ್ ಅಲ್ಲಲ್ಲ ಇವರೆಲ್ಲ. ಕೋಲಾರ ಲೀಡರು, ಇನ್ನೊಬ್ರು ಇಲ್ಲೇ ಕಲಘಟಗಿಯವರು. ಆದರೆ ನ್ಯಾಷನಲ್ ಲೀಡರ್ಸ್ ಶಶಿ ತರೂರ್ ಇವತ್ತು ಯಾವ ರೀತಿ ಹೇಳಿಕೆಗಳು ಕೊಟ್ಟಿದ್ದಾರೆ ಅಂದರೆ ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ.
ಚಿದಂಬರಂ.
ಚಿದಂಬರಂ ಯಾವ ರೀತಿ ಬ್ಯಾಲೆನ್ಸ್ಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ. ಆ ರೀತಿ ಮನೀಶ್ ತಿವಾರಿ ಅಂದರೆ ಯಾರು ಯಾವ ರೀತಿ ಮ್ಯಾಚ್ಯೂರ್ಡ್ ಲೀಡರ್ಸ್ ಇರ್ತಾರೆ, ಅದು ಯಾವುದೇ ಪಾರ್ಟಿ ಇರಲಿ, you have to appreciate. ಆದರೆ ಇಮ್ಯಾಚ್ಯೂರ್ಡ್ ಇಂಥ ಚಿಲ್ಲರೆ ಬುದ್ಧಿಯ ಜನ ಇದಾರಲ್ಲ, ಕೇವಲ ಪ್ರಚಾರಕ್ಕೆ ಸಲುವಾಗಿ ಈ ರೀತಿ ಅದರಿಂದ ಏನೋ ಹೈಕಮಾಂಡ್ ಪ್ಲೀಸ್ ಮಾಡೋ ಸಲುವಾಗಿ ಏನೋ ಈ ರೀತಿ ಹೇಳಿಕೆ ಕೊಡ್ತಾರೆ, ಚಿಲ್ಲರೆ ಹೇಳಿಕೆ. ಇದರಿಂದ ಅವರೇನು ಉದ್ಧಾರ ಆಗೋದಿಲ್ಲ ಮತ್ತು ಮೋದಿಯವರ ಇಮ್ಯಾಜಿಗೆ ಏನು ಧಕ್ಕಿನೂ ಆಗೋದಿಲ್ಲ. ಮೋದಿಯವ್ರ ಮುಂದೆ ಇವರೇನೋ ಅಲ್ಲ ಅಲ್ಲ ಅಂತ ನಾನು ಹೇಳ್ತೇನೆ.